ಛೇ, ಈ ಅಮ್ಮನ್ಗೇನಾಯ್ತು? ಅಲ್ಲ, ನನ್ನ ಇಷ್ಟ ಕಷ್ಟಕ್ಕೆ ಬೆಲೆನೇ ಇಲ್ವಾ? ಅವ್ರ ಮುಂದೆ ಹೇಳೋಷ್ಟು ಧೈರ್ಯನೂ ನನಗಿಲ್ಲ. ಏನಪ್ಪ ಮಾಡಲಿ? ಹಿಂಗೆ ಸಡನ್ನಾಗಿ ಕರ್ಸ್ಬಿಟ್ಟು ಮದುವೆ ನಾಳೆನೇ ನಿಶ್ಚಿತಾರ್ಥ ಅಂದರೆ ನಾನು ಏನು ಮಾಡಲಿ? ಸೋನು ಬೇರೆ ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದ್ದಾಳೆ. ಅವಳಿಗೇನಂತ ಹೇಳಿ ನಾನು?
ಏನಪ್ಪ ಮಾಡ್ತಾಯಿದಿ?
ಅಮ್ಮ, ಏನಮ್ಮ ಇದೆಲ್ಲ? ನಾಳೆನೇ ಎಂಗೇಜ್ಮೆಂಟ್ ಅಂದರೆ ಅದು ಹೆಂಗೆ ಸಾಧ್ಯ?
ಹೆಂಗ್ ಸಾಧ್ಯ ಅಂದ್ರೆ ನಾವೆಲ್ಲ ನೋಡ್ಕೋತೀವಿ, ಸುಮ್ಮನಿರು. ನೀನು ಆರಾಮಾಗಿ ಖುಷಿ ಖುಷಿಯಿಂದ ನಗ್ನಗ್ತಾ ಇರು. ಈಗಲೇ ಹೇಳ್ತಾವ್ನಿ. ಆಮೇಲೆ ಕವಿತನ ಹತ್ರ ಇಷ್ಟ ಇಲ್ಲ ಪಷ್ಟ ಇಲ್ಲ ಅಂತ ಮಾತಾಡಿದ್ರೆ ಅಷ್ಟೇ, ಆಮೇಲೆ ಸುಮ್ಮನಿರಕ್ಕಿಲ್ಲ ನಾನು. ನೀನ್ ಮದ್ವೆ ಆಗು. ಈ ಮದ್ವೆ ಆದ್ರೆ ನಿಂಗೆ ಒಳ್ಳೇದಕ್ಕಲ್ಲ, ನಿನ್ನ ಒಳ್ಳೇದಕ್ಕೆ ಹೇಳ್ತಾವ್ನಿ. ಖುಷಿ ಖುಷಿಯಿಂದ ಮದ್ವೆ ಆಗು, ಸರಿನಾ? ಅವಳ ಹತ್ರ ಇಷ್ಟ ಇಲ್ಲ ಗಿಷ್ಟ ಇಲ್ಲ ಅಂತ ಹೇಳ್ಬೇಡ. ಅವಳು ಬಂದಾಗ ನಗ್ನಗ್ತಾ ಮಾತಾಡು. ಅವಳಿಗೆ ನಾನು ಹೇಳಿದ್ದೀನಿ.
ಅಲ್ಲಮ್ಮ.
ಅಲ್ಲನೂ ಇಲ್ಲ ಬೆಲ್ಲನೂ ಇಲ್ಲ. ಈಗ ಅವಳ ಹತ್ರ ಟೀ ಕೊಟ್ಟು ಕಳಿಸ್ತೀನಿ, ನೀನು ಚೆನ್ನಾಗಿ ಮಾತಾಡೋಳ ಹತ್ರ, ಅರ್ಥ ಆಯ್ತಾ? ಅದು ಇದು ಅಂತ ಸುಮ್ಮನೆ ಮಾತಾಡಿದ್ರೆ ಹಂಗೆ ಹಿಂಗೆ ಅಂತ ಅದ್ ಸರಿ ಇರಕ್ಕಿಲ್ಲ ಆಮೇಲೆ.
ಅಮ್ಮ, ಥೂ, ಸಡನ್ನಾಗಿ ಕರ್ಸ್ಬಿಟ್ಟು ಹಿಂಗೆ ಆಡ್ತಾವ್ರಲ್ಲ ಇವರು. ಹೆಂಗಪ್ಪ ಈ ಮದುವೆ ನಿಲ್ಲಿಸ್ಲಿ? ಸೋನುಗೆ ಗೊತ್ತಾದರೆ ಅವಳು ಮೊದಲೇ ಸಾಯ್ತೀನಿ ಸಾಯ್ತೀನಿ ಅಂತಿದ್ಲು. ಏನಾರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನಪ್ಪ ಮಾಡೋದು? ಮೊದಲು ಫೋನ್ ಮಾಡಿ ಅವಳಿಗೆ ವಿಷಯ ಹೇಳಬೇಕು. ಇಲ್ಲ ಇಲ್ಲ, ಹೇಳಿದ್ರೆ ಗಾಬರಿ ಆಗ್ತಾಳೆ. ಅವಳಿಗೇನೂ ಹೇಳ್ಬಾರ್ದು. ಹೇಗಾದರೂ ಮಾಡಿ ಈ ಮದುವೆ ನಿಲ್ಲಿಸ್ಬೇಕು. ಅಲ್ಲಿವರೆಗೂ ಸುಮ್ಮನೆ ಏನೂ ಹೇಳೋದು ಬೇಡ ಸೋನುಗೆ. ಏನಾದರೂ ಒಂದು ಹೇಳಿ ಮ್ಯಾನೇಜ್ ಮಾಡೋಣ.
ಟೀ ತಗೊಳ್ಳಿ.
ಯಪ್ಪ, ಎಷ್ಟು ಖುಷಿಯಾಗವಳು ಇವಳು. ನನ್ನೊಂದು ಮಾತು ಕೇಳಲಿಲ್ಲ ಇವಳು ನಿಂಗೆ ಇಷ್ಟನಾ ಅಂತ. ಇವಳ ಹತ್ರ ಹೇಳ್ಬಿಡ್ಲಾ? ಏನಪ್ಪ ಮಾಡಲಿ?
ನಿಮಗೂ ನಾನು ತುಂಬ ಇಷ್ಟ ಆಗಿದ್ದೀನಂತೆ ಅತ್ತೆ ಹೇಳ್ತಿದ್ರು. ನಿಮಗೆ ಸ್ವಲ್ಪ ನಾಚಿಕೆ ಜಾಸ್ತಿ, ಅವನೇನು ಹೇಳ್ಕೊಳ್ಳಲ್ಲ ಅಂತ. ಅವ್ರ ಹತ್ರ ಹೇಳಿದ್ರಂತೆ ನಾನಂದ್ರೆ ನಿಮಗೆ ತುಂಬ ಇಷ್ಟ ಅಂತ. ನಿಜನಾ? ಈ ಮದುವೆಗೆ ಒಪ್ಪಿಗೆ ಇದೆಯಾ? ನಾಳೆನೇ ಎಂಗೇಜ್ಮೆಂಟು. ಅತ್ತೆ ಹೇಳಿದ್ರು ನೀವು ನನ್ನ ತುಂಬ ಇಷ್ಟಪಟ್ಟಿದ್ದೀರಾ ಅಂತ. ನನಗೂ ಅಷ್ಟೇ, ಈ ಮದುವೆಗೆ ಒಪ್ಪಿಗೆ ಇದೆ. ಅತ್ತೆ ಹತ್ರ ಹೇಳ್ತೀರಾ, ನನ್ನ ಹತ್ರನೇ ಡೈರೆಕ್ಟಾಗಿ ಹೇಳ್ಬೋದಲ್ವಾ?
ಅದು ಕವಿತಾ, ನಾನು ಏನೋ ಹೇಳ್ಬೇಕು.
ಕವಿತಾ, ಹಾ ಬಂದೆ ಅತ್ತೆ. ತಗೊಳ್ಳಿ ಟೀ ಕುಡೀರಿ, ಅತ್ತೆ ಕರೀತಿದ್ದಾರೆ, ಬರ್ತೀನಿ. ನೀವೇನು ಹೇಳ್ಬೇಕಂದ್ರಿ ಹೇಳಿ. ನಿಮ್ಮ ಬಾಯಲ್ಲ ಕೇಳಕ್ಕೆ ನನಗೂ ಖುಷಿ. ಬವ್ವ ಇಲ್ಲಿ ಒಂದು ನಿಮಿಷ. ಹಾ ಬಂದೆ ಬಂದೆ, ತಗೊಳ್ಳಿ ಟೀ. ಅತ್ತೆ ಕರೀತಾವ್ರೆ, ಆಮೇಲೆ ಬರ್ತೀನಿ.
ಅಮ್ಮ, ಈಗ ಹೇಳೇ ಬಿಡ್ತಿದ್ದೆ ನಾನು. ಏನೇನೆಲ್ಲ ಹೇಳಿದ್ದೆ ಅವಳ ಹತ್ರ. ನನಗೆ ಅವಳು ಕಂಡ್ರೆ ಇಷ್ಟನಾ? ಹಾಗಂತ ನಾನು ನಿನ್ನ ಹತ್ರ ಹೇಳಿದ್ನಾ? ಯಾಕಮ್ಮ ಇಷ್ಟು ಹಠ ಮಾಡ್ತಿದ್ಯಾ ಮದುವೆಗೆ? ನಾನು ಬೇರೆ ಹುಡ್ಗಿನ ಲವ್ ಮಾಡ್ತಿದ್ದೀನಿ. ಇವಳನ್ನ ಹೆಂಗೆ ಮದುವೆ ಆಗಲಿ? ಇವಳು ನೋಡಿದ್ರೆ ನಾನು ಇವಳನ್ನ ಇಷ್ಟಪಡ್ತಿದ್ದೀನಿ ಅನ್ಕೊಂಡವಳೆ. ಇಷ್ಟೆಲ್ಲ ಮಾಡಿದ್ಯಾ ಅಮ್ಮ ನೀನು? ಇದನ್ನೆಲ್ಲ ಮೀರಿ ನಾನು ಏನು ಮಾಡಲಿ? ಛೇ, ಒಂದು ಅರ್ಥ ಆಗ್ತಿಲ್ಲ.
ಅಷ್ಟು ಫೋನ್ ಮಾಡಕತ್ತೀನಿ, ಎದಕ್ಕೆ ಫೋನ್ ಎತ್ತುತ್ತಾ ಇಲ್ಲ ಇವರು? ಏನಾತಪ್ಪ?
ಅಯ್ಯೋ, ಸೋನು ಬೇರೆ ಫೋನ್ ಮಾಡ್ತಾನೆ ಇದ್ದಾಳಲ್ಲ, ಏನು ಹೇಳಿ ಅವಳಿಗೆ? ನಿಜ ಹೇಳಿದ್ರೆ ಗಾಬ್ರಿಗೆ ಏನಾರು ಮಾಡ್ಕೊಂಬಿಡ್ತಾಳೆ. ಹಲೋ.
ಹಲೋ, ಏನ್ರಿ ನೀವು ಒಂದು ಫೋನ್ ಮಾಡೋಕ್ಕಾಗಲ್ಲ ನಿಮ್ಗ? ಎದಕ್ಕೆ ಹಿಂಗೆ ಮಾಡ್ತೀರಿ? ಒಂದು ಫೋನ್ ಮಾಡಿ ಹೇಳಕ್ಕಾಗಲ್ಲ? ಎಷ್ಟು ಬಾರಿ ಫೋನ್ ಮಾಡೀನಿ, ವಾಪಸ್ ಬರ್ತೀನಿ ಅಂತ ಹೋದ್ರಿ, ಎದಕ್ಕೆ ಬಂದಿಲ್ಲ ಇನ್ನು?
ಅಯ್ಯೋ ಸೋನಾ, ಅದು ನಮ್ಮ ತಂದೆಗೆ ತುಂಬ ಹುಷಾರಿಲ್ಲ. ಇನ್ನೊಂದು ಸ್ವಲ್ಪ ದಿನದಲ್ಲಿ ಬರ್ತೀವಿ. ನೀನು ಕೆಲ್ಸಕ್ಕೆ ಹೋಗ್ತಿರು. PGಲಿದ್ಯಾ?
ಹ್ಞೂ ರೀ, PGಲೇ ಅದೀನಿ.
ಸರಿ ಸರಿ, ಹುಷಾರು.
ಬ್ಯಾರೇನು ಪ್ರಾಬ್ಲಮ್ ಇಲ್ಲಲ್ಲ?
ಇಲ್ಲ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ. ನಾನು ಆದಷ್ಟು ಬೇಗ ಬರ್ತೀನಿ. ನೀನೇನು ವರಿ ಮಾಡ್ಕೋಬೇಡ, ಓಕೆನಾ? Take care. ನಾನೇ ನಿನಗೆ ಫೋನ್ ಮಾಡ್ತೀನಿ, ನೀನು ಫೋನ್ ಮಾಡಬೇಡ.
ಎದಕ್ಕ? ನಾ ಯಾಕ್ರಿ ಮಾಡಬಾರ್ದು ಫೋನು?
ಹಂಗಲ್ಲ, ಮನೆಯವರೆಲ್ಲರೂ ಇರ್ತಾರೆ, ಮನೇಲೇ ಇದ್ದೀನಲ್ಲ, ಅದಕ್ಕೆ ಫ್ರೀ ಮಾಡಿಕೊಂಡು ನಾನೇ ಕಾಲ್ ಮಾಡ್ತೀನಿ.
ಹ್ಞೂ ಆತ್ರಿ, ಕಾಯಕತ್ತಿರ್ತೀನಿ, ಮಿಸ್ ಮಾಡಬೇಡ್ರಿ ಮತ್ತ.
ಸರಿ ಸರಿ.
ಆರಾಮಿದ್ದೀರೋ ಇಲ್ಲ?
ಇಲ್ಲ, ಆರಾಮಾಗೇ ಇದ್ದೀನಿ, ನೀನು ಆರಾಮಾಗಿರು.
ಸರಿ, ಅವಾಗವಾಗ ಫೋನ್ ಹಚ್ರಿ.
ಹಾಂ ಸರಿ ಸರಿ.
ಏನಾತೋ ಏನಪ್ಪ ಅಂತ ಭಾಳ ಗಾಬರಿ ಆಗೋಗಿತ್ತು. ಆತ್ ಬಿಡಿ, ಮಾತಾಡ್ದಲ್ಲ ಸಮಾಧಾನ ಆತು.
ಸರಿ, ಇಡ್ತೀನಿ.
ಯಾವಾಗ ಬರ್ತೀರಂತ ಗೊತ್ತಿಲ್ಲೇನು?
ಯಾವಾಗ ಅಂತ ಗೊತ್ತಿಲ್ಲ, ಆದಷ್ಟು ಬೇಗ ಬರ್ತೀನಿ, ಓಕೆನಾ?
ಹ್ಞೂ ರೀ, miss you.
Miss you too, bye.
ಹಾಂ ಬಾಯ್. ಅತ್ತೆ ಕರೆದ್ರಾ? ಹ್ಞೂನವ, ಲಾಚಲ್ಲಿ ನಿಮ್ಮ ಮಾವಂಗುವೆ ಇನ್ನೊಂದಿಬ್ರು ಅಣ್ಣ ಕೂತವ್ರೆ, ಅವ್ರಿಗೂ ಟೀ ತಗೊಂಡೋಗಿ ಕೊಡು. ಸರಿ ಆಯ್ತತ್ತೆ. ನಿಮಗೆ ಟೀ ತರ್ಲಾ ಅಕ್ಕ? ಅಜ್ಜಿ ನಿಮಗೆ ತರ್ಲಾ? ನಾನು ಕೊಟ್ಟೆವ್ರಿಗೆ ನಾನು ಕುಡ್ದೆ, ಅಲ್ಲೊಂದು ಮೂರು ಜನಕ್ಕೆ ಟೀ ತಗೊಂಡೋಗಿ ಕೊಟ್ಬಿಡು. ಸರಿ ಅತ್ತೆ ಆಯ್ತು. ಹ್ಞೂ. ನೀ ಪಾರ್ವತಿ, ಏನವ ನಿನ್ಗೇನು ತಲೆ ಕೆಟ್ಟಿದ್ದದ ಯಾಕೆ? ಅಲ್ಲ, ಹಿಂಗೆ ಸಡನ್ ಆಗಿ ಸತೀಸಂಗು ಕವಿತಂಗು ಎಂಗೇಜ್ಮೆಂಟ್ ಅಂತ ಕರ್ಸಿದ್ಯಲ್ಲ, ಇದೇನು ಅಂತ ನಿನ್ ಕತೆ? ಏ ನಿಜ ಕಣವ, ನಿಜ ಅಂತ ಗೊತ್ತು, ಯಾಕೆ ಹಿಂಗ್ ಮಾಡ್ತಾ ಇದೀಯ ಅಂತ? ನಿಂಗೇನ್ ಬುದ್ಧಿ ಬೇಡವಾ? ನಾನ್ ನೋಡಿದ್ರೆ ಅವತ್ತು ಅಷ್ಟೇ ಹೇಳ್ದೆ, ಅವಳು ಈ ಮನೇಲೇ ಇರೋದ್ ಬೇಡ ಅಂದ್ರೆ ನೀನ್ ನೋಡಿದ್ರೆ ಶಾಶ್ವತವಾಗಿ ಅವಳನ್ನ ಮನೇಲೇ ಇಟ್ಕೊಳಕ್ ಪ್ಲಾನ್ ಮಾಡಿದ್ದಿ. ಅವಳು ಈ ಮನೆಗೆ ಸೊಸೆ ಆಗ್ಬೇಕಾ? ನಿಂಗೇನ್ ಬುದ್ಧಿ ಇದೋ ಇಲ್ವೋ? ಸತೀಸ ಒಪ್ಕಣ್ಣ, ಯಾಕೆ ಹಿಂಗ್ ಮಾಡ್ತಿದಿ? ಅವೇನ್ ಯಾಕೆ ಮನೆಗೆ ಸೊಸೆ ಮಾಡ್ಕೊತಿದಿ? ನಿನ್ ಗಂಡ ಒಪ್ಪಿದಲ್ಲ? ಅಯ್ಯೋ ಅವ್ವ ನಿಧಾನ, ಯಾಕೆ ಹಿಂಗ್ ಕಿರ್ಚಾಡಿ? ನಿಂಗೆ ಅವತ್ತೇ ಹೇಳಿಲ್ವಾ ಕವಿತನ್ ಬಗ್ಗೆ ಏನು ಮಾತಾಡ್ಬೇಡ ಈ ತರ ಅಂತ? ಇನ್ಯಾವ ತರ ಮಾತಾಡ್ಬೇಕು? ಅಯ್ಯೋ ಅಜ್ಜಿ ಸುಮ್ನಿರಜ್ಜಿ, ಸುಮ್ ಕೂತ್ಕೋ ರಾಜ. ನಿಮ್ಮ ಅಪ್ಪಂಗೂ ಬುದ್ಧಿ ಇಲ್ಲ, ನಿಮ್ಗೂ ಬುದ್ಧಿ ಇಲ್ಲ, ನಿಮ್ಮ ಅವ್ವಂಗೂ ಬುದ್ಧಿ ಇಲ್ಲ, ಈ ಮನೆಯವ್ರಿಗೆಲ್ಲ ಏನೋ ಆಗ್ಬಿಟ್ಟದೆ. ಅವ್ವ ಇದು ಯಾಕವ ಯಾಕವ ಅಂದ್ರೆ ಯಾಕನೆ ದೇಶದಲ್ಲಿ ನೆಲ್ಲಿ ಹೆಣ್ ಸಿಗಕ್ಕಿಲ್ವಾ ವೇದಿಂಗೆ? ಗೊತ್ತಿಲ್ಲದೆ ತಂದು ಕಟ್ತಾ ಇದೆಯಲ್ಲ, ಸುಮ್ ಕುತ್ಕವ. ನಿನ್ ಮಾತು ಒಂಚೂರು ಹಿಡಿಕಿಲ್ಲ ನಿನ್ ಮಾತು. ಹ್ಞೂ ಹಿಡಿಕಿಲ್ಲ. ನಾಳೆಗೆ ಎಂಗೇಜ್ಮೆಂಟ್ ಅಂತೆ. ಅಲ್ಲ ಅಷ್ಟಾತ್ರ ಏನು ಹೆಂಗಲ್ಲ ಕಣವ, ಸುಮ್ಮನೆ ಮನೇಲಿ ಮಡಿಕೊಂಡ್ರೆ ಯಾರು ಏನು ಯಾಕೆ ಮಡಿಕೊಂಡಿದ್ದೀರಿ ಅವೆಣ್ಣ ಅಂತ ನಾಲ್ಕು ಜನ ನಾಲ್ಕು ಥರ ಮಾತಾಡ್ತಾರೆ. ಅದಕ್ಕೆ ಮನೆ ಸೊಸೆ ಮಾಡ್ಕೊಬಿಡದ ಅಂತವ ತಾಲ್ ಕೆಟ್ಟೋದಕ್ಕನ್ ಬಿಡು ನಿನ್ಗೆ ಕೋಣಂಗಿ ಮಕ್ತೋಳೆ. ಎಸ್ ಏನಂತ ಹುಟ್ಟಿ ನನ್ನ ಹೊಟ್ಟೆಲಿ ಒಂಚೂರಾರು ಬುದ್ಧಿ ಇಲ್ಲ. ದಡ್ ದಡ್ಗಾಡ್ತಾಳೆ, ದಡ್ಡಿಗೆ ದಡ್ಡಿನೂ ಅಲ್ಲ, ಜಾಣೆಗೆ ಜಾಣೆನೂ ಅಲ್ಲ. ಅಲ್ಲ ಏನದೆ ಅಂತ ಹಿಂದಿಲ್ಲ ಮುಂದಿಲ್ಲ. ನನ್ನ ಮಗನಿಗೆ ಏನ್ ಸಿಕ್ತಿಲ್ವಾ? ಅಷ್ಟೊಂದು ವರದಕ್ಷಿಣೆ ಕೊಟ್ಟು ಮದುವೆ ಮಾಡ್ಕೊಳ್ಳೋರು, ಏನು ಗತಿ ಇಲ್ಲ, ನೀನೇ ಮದುವೆ ಮಾಡ್ಕೋಬೇಕು ಅಂತ ಎಣ್ಣ ಮಾಡ್ಕೊತಾ ಕೂತಿದ್ಯಲ್ಲ. ಮತ್ ನಿನ್ ಮಗನ್ಗೆ ಏನ್ ಕಮ್ಮಿ ಆಗಿದ್ದದು? ಏನ್ ಗಂಟಾಗ್ತಿದ್ಯಲ್ಲ? ವರದಕ್ಷಿಣೆ ಕೊಟ್ಟು ಮದ್ವೆ ಆಗಂತಾರ ಅವ್ರೆ, ಅವರೆಲ್ಲಾರನ್ನೂ ಬಿಟ್ಬಿಟ್ಟು ಇವಳನ್ನ ಮದುವೆ ಮಾಡ್ತಾ ಕೂತಿದ್ಯಲ್ಲ ನೀನು, ಬುದ್ಧಿ ಇದ್ದದೋ ಇಲ್ವೋ? ಏ ಸುಮ್ ಕೂತ್ಕವ, ವರದಕ್ಷಿಣೆ ಕೊಡ್ತಾರೆ ಅಂತ ಎಂತೆಂತವನ ಮನೆಯೊಳಗೆ ಸೇರ್ಸ್ಕೊಳಕ್ಕಾಗದ? ಒಳ್ಳೆ ಗುಣಮನ ಇರ್ಬೇಕು. ವರದಕ್ಷಿಣೆ ದುಡ್ಡು ಕಾಸು ಅಂತ ಆಸೆ ಮಾಡ್ಬಾರ್ದು. ಒಳ್ಳೆ ಗುಣ ಮುಖ್ಯ, ಒಳ್ಳೆ ಹೆಣ್ಣು ಮುಖ್ಯ. ಓ ಯಾವ ಒಳ್ಳೆ ಹೆಣ್ಣು ಇವಳಿಗೆ ಗೊತ್ತಾಗ್ಬಿಟ್ಟದೆ ಒಳ್ಳೆ ಹೆಣ್ಣು ಅಂತ. ಹ್ಞೂ ಮತ್ತೆ ಒಳ್ಳೆ ಹೆಣ್ಣು ಅಂತ ಗೊತ್ತಾದ್ಮೇಲೆನೆ ನನ್ನ ಮಗನಿಗೆ ಮದುವೆ ಮಾಡ್ಕೊಳಕ್ ನೋಡ್ತಾ ಇರೋದು.
ಎಷ್ಟು ಚೆನ್ನಾಗಿ ಬಾಣಿಸ್ಕೊಯ್ತಾಳೆ, ಎಷ್ಟು ಚೆನ್ನಾಗಿ ಮಾಡ್ತಾಳೆ ಗೊತ್ತಾ? ನಾನು ನೋಡಿಲ್ವಾ? ನನ್ನ ಕಣ್ಣು ಕಾಣಿದ್ರೆ ನಿಮ್ಗೇನು ಕಾಣ್ಬಿಡ್ತು? ನೀನಿಲ್ಲಿದ್ದ ನಿಂಗೆ ಗೊತ್ತಾಗಕ್ಕೆ? ಯಪ್ಪ ದೇವ್ರೆ, ಅದೇನು ಮಾಟ ಮಂತ್ರ ಮಾಡಿಸ್ಬಿಟ್ಟವಳು ಕಂಡ್ಬಿಡು ಅವಳು. ನಿಮಗೆ ಮನೆಗೆಲ್ಲವ ಎಲ್ಲರಿಗೂ ಮಂಕ್ ಬೂದಿ ಹಚ್ಬಿಟ್ಟವಳೆ. ಇಷ್ಟೆಲ್ಲ ಹಚ್ಕೊಂಡಿದ್ದೀರಿ ಅಂದ್ರೆ ಸಾಮಾನ್ಯದವಳಲ್ಲ ಬಿಡೋಳು, ದೊಡ್ಡ ಮಾಟಗಾತಿನೇ ಇರಬೇಕು. ನಿಮ್ಗೆಲ್ಲ ಚೆನ್ನಾಗಿ ಮಾಟ ಮಾಡಿಸ್ಬಿಟ್ಟು ಎಲ್ಲರನ್ನೂ ಹೊಲ್ಸ್ಕೊಬಿಟ್ಟವಳೆ. ಯಪ್ಪ, ನಿಮ್ಗೆ ಒಳ್ಳೆಯವಳು ಅನ್ಸಿದ್ಮೇಲೆ ನನಗೂ ಅನ್ಸ್ಬೇಕು ತಾನೆ? ನನಗೆ ಕನ್ಸಿಲ್ಲ? ನಾನು ಊರಲ್ಲಿದ್ನಲ್ಲ, ಇಲ್ಲಿ ನಿಮ್ಮೆಲ್ಲರಿಗೂ ಚೆನ್ನಾಗಿ ಮಾಟ ಮಾಡಿಸ್ಬಿಟ್ಟವಳೆ. ಅದೇನು ಮಾತು ಅಂತ ಮಾತಾಡಿ ಅವ, ಮೆತ್ತಗೆ ಮಾತಾಡು. ನಿನ್ಗೆ ಅವತ್ತೇ ಹೇಳಿವ್ನಿ ಕವಿತನ ಬಗ್ಗೆ ಏನು ಮಾತಾಡ್ಬೇಡ ಅಂತ, ಕೇಳಿಸ್ಕೊಳಕಿಲ್ವಾ? ನೋಡಲ್ಲ, ನಾನು ಇರೋ ತಲೆ ಒಳಕ್ಕೆ ಹೋಯ್ತಲ್ಲ ಅವಳಿಗೆ. ಮೊದಲು ಈ ಮದ್ವೆ ನಿಲ್ಸು, ಮಾಡಕ್ಕೆ ಕೆಲ್ಸಿಲ್ಲ ನಿನಗೆ. ಕಟ್ಕೊತಾಳೆ ಹೆಣ್ಣ, ಎಲ್ಲೂ ಇಲ್ಲ ಜಾಗತ್ತಲ್ಲ ಹೆಣ್ಣು ಅಂತ. ಮೊಮ್ಮಗನಿಗೆ ಕ್ಯೂ ಕ್ಯೂ ನಿಂತವ್ರೆ. ಎಂತ ಸೊಸೆ ಬೇಕು ಹೇಳು? ಕಾರು ಚಿನ್ನ ದುಡ್ಡು ಅಂತ ಎಷ್ಟು ಬೇಕಾದ್ರೂ ವರದಕ್ಷಿಣೆ ಕೊಟ್ಟು ಮದ್ವೆ ಆಯ್ತಾರೆ. ಅಂಥದ್ರಲ್ಲಿ ಆ ಗತ್ಕೆಟವಳನ್ನ ಮನೆ ಸೊಸೆ ಮಾಡ್ಕೊತಿದ್ಯಲ್ಲ. ವಾ, ನಾನು ಕೇಳಗಂಟ್ ಕೇಳ್ತೀನಿ, ಬಾಯ ಮುಚ್ಕೊಂಡ್ ಕುತ್ಕೊಬೇಡು ನೀನು. ಇದಕ್ಕೆಲ್ಲ ತಲೆ ಹಾಕ್ಬೇಡ, ಸುಮ್ಮನಗ್ನಂತ ಇರೋದ್ ಕಲಿ. ನನ್ನ ಮನೆಗೆ ನಾನು ಸೊಸೆ ಮಾಡ್ಕೊತಾನೆ, ನಿನ್ಗೇನವ? ನಿಂಗೆ ಎಷ್ಟು ಹೇಳಿದ್ರು ಅರ್ಥ ಆಯ್ಕಿಲ್ವಾ? ನಾಳೆಗೆ ನಿಶ್ಚಿತಾರ್ಥ, ನಿಂಗೆ ಆಡ್ತಾ ಕುತ್ಕೋಬೇಡ, ನಗ್ನಗ್ತಾ ಇರಂಗಿದ್ರೆ ಇರು, ಇಲ್ಲಾಂದ್ರೆ ಹೋಗು ಊರಿಗೆ. ಥೂ ನನ್ನ ಸಾವಂತಿ ಮಗ್ಲೆ, ಹೆಂಗ್ ಮಾತಾಡ್ತಾಳೆ ನೋಡು. ನನ್ಗೇನು ಅನ್ಭವ್ಸು, ನಿಮ್ಗೆ ಈಗ ಗೊತ್ತಾಯ್ಕಿಲ್ಲ. ಯಾರಿದ್ದಾರ ಅವಳ ಕಡೆ ನಾನು ಕಷ್ಟ ಸುಖ ಅಂದ್ರೆ ಹತ್ಕೊಳ್ಳೋರ್ ಬೇಡ್ವಾ? ಯಾರು ಇಲ್ಲ ಅಂಥದ್ರಲ್ಲಿ ನೀನು ಹೆಣ್ಣು ಹೆಣ್ಣು ಅಂತ ಹಿಡ್ಕೊಂಡು ನಿಂತಿದ್ಯಲ್ಲ, ಕಾಣೆ ಕಣವ. ನೀನು ಏನಾರು ಅನ್ನು, ಅವಳೇ ಮನೆ ಸೊಸೆ, ನನಗಂತೂ ಭಾರಿ ಇಷ್ಟ ಆಗೋಳೆ. ನನ್ಗೆಲ್ಲ ರೋಜನ್ ಕೇಳು, ರಾಣಿ ಕೇಳು, ನೀನು ಅಳಿನೂ ಕೇಳು, ಹೆಣ್ಣು ಮನೇಲಿ ಎಷ್ಟು ಚೆನ್ನಾಗಿ ಒಗ್ತಾನೆ ಮಾಡ್ಕೊಯ್ತದೆ ಅಂತ. ಓಹ್, ಅದು ಒಂದು ಸುದ್ದಿ ನಿನಗೆ, ಚೆನ್ನಾಗಿ ಒಗ್ತಾನೆ ಮಾಡ್ತಾಳೆ ಅಂತ ಮದುವೆ ಮಾಡ್ಕೊತಾ ಇದೆಯಾ? ವಾಗ್ತಾನ ಅಂತಲ್ಲ ಕಣವ, ಎಷ್ಟು ಪ್ರೀತಿಯಿಂದ ಮಾತಾಡ್ಸ್ತಾಳೆ ನಮ್ಮನ್ನೆಲ್ಲ, ಎಷ್ಟು ಚೆನ್ನಾಗಿ ನೋಡ್ಕೊತಾಳೆ ಗೊತ್ತಾ? ಅತ್ತೆ ಎಲ್ಲ ಸ್ವಂತ ತಾಯಿ ಥರ ನೋಡ್ಕೊತಾಳೆ ನನ್ನ. ಅದು ನಿನಗೆ ಗೊತ್ತಾ? ಗೊತ್ತಿಲ್ಲದೆ ಏನೇನೋ ಮಾತಾಡ್ಬೇಡ. ನಿನ್ ಬಾಯಿ ಮುಚ್ಕ ಇದೆಯೋ ಇಲ್ವೋ? ಕರ್ಮ ಕರ್ಮ, ಏನಾರು ಮಾಡ್ಕೋಗು. ಏನಾರು ನನ್ಗೆ ಆಮೇಲೆ ಏನಾದ್ರು ಹೇಳ್ತೀಯಲ್ಲ, ಆಗ ಇರೋದು ನಿನಗೆ. ಏನು ಹೇಳನು? ಸುಮ್ಮನಿರು ನೀನು. ಕಾಣೆ ಕಾಣೆ, ನನ್ಗೆ ಹೇಳ್ದಂಗೆ ಏನೋ ಮಾಟ ಮಂತ್ರ ಮಾಡಿಸ್ಬಿಟ್ಟವಳೆ ಅವಳು. ಹ್ಞೂ, ಮಾಡಿಸ್ತಾರೆ ಮಾಟ ಮಂತ್ರವ. ಸುಮ್ ಕುತ್ಕೋವ. ಅವಳು ಸೀರೆ ತಂದಿನ್ ನೋಡು, ಚೆನ್ನಾಗಿದ್ದದ. ಅಕ್ಕ ಬಂದು ತೋರ್ಸು ರೋಜಾ. ಹ್ಞೂ, ಅದು ಬೇರೆ ನೋಡ್ತೀನಿ, ಸುಮ್ ಕುತ್ಕೊಬಿಡು ನೀನು. <laughs> ಅವೋ ಸುಮ್ಮನಿರು, ಒಳ್ಳೆ ಹುಡ್ಕಿಕಂತೆ. ಆಮೇಲೆ ನೀನೇ ಹೇಳ್ತಿದ್ದಿ, ಏನು ಹೇಳೋದೋ ಕಾಣೆ ನೀನು ಇದ್ದಾಡ್ತನಕ್ಕೆ. ಸರಿ ಬಾಬಾ, ಎಲ್ಲ ರೆಡಿ ಮಾಡ್ಕೊಳ್ಳೋದ. ನಾಳೆ ಕೊತ್ನಂತೆ ಶಾಸ್ತ್ರ ಮಾಡಿ ಉಂಗ್ರ ಹಾಕ್ಸ್ಬಿಡದ. ಉಂಗ್ರನು ನೀನೇ ತಂದಿದ್ಯಲ್ವಾ ಇಬ್ರಿಗೂ? ಅದನ್ನು ತರಕ್ ಗತಿ ಇಲ್ಲ ಅವಳ ಕಡೆ, ವೇಣುಗೊಂದು ಸೀರೆ ತರಕ್ ಗತಿ ಇಲ್ಲ ಅವಳ ಕಡೆ ಅಂತವಳನ್ನ ಎಲ್ಲಾನು ಸೀರೆ ರೊಕ್ಕೆ ತಳಿಂದನೂ ಮಾಡ್ಬೇಕು ಅನ್ನೋದು ನಿನ್ಗೆ ವಾಣೆ ಬರ ಕಾಣೆ ಕಣವ. ಅದೇನೇನು ನಾಟಕ ಆಡಿಯೋ. ಸುಮ್ಮನೆ ಇದೆಯೋ ಇಲ್ವೋ ಈಗ ನೀನು? ಎದ್ ನಡಿ, ಏನೇನು ಬೇಕು ರೆಡಿ ಮಾಡ್ಕೊ. ನಾನು ಮಾಡಕ್ಕಿಲ್ಲ. ಅಯ್ ಬೇಕವ ಹೆಂಗಾಡಿ? ಆಯ್ತು ಕೂತ್ಕೋ, ನಾನೆಲ್ಲ ರೆಡಿ ಮಾಡ್ಕತೀನಿ. ಏನ್ ಮಗ ರೋಜಾ, ನೀನು ನಿಮ್ಮ ಅವನಂಗೆ ಆಡಿಯಾ? ಹಂಗಲ್ಲ ಅಜ್ಜಿ, ನಿನಗೆ ಗೊತ್ತಿಲ್ಲ ಕವಿತನ ಬಗ್ಗೆ, ತುಂಬ ಒಳ್ಳೆಯವಳು. ಅದಕ್ಕೆ ಮದುವೆ ಮಾಡ್ಕೋತಿರೋದು. ಒಳ್ಳೆ ಗುಣ ಇರೋದೇ ಮುಖ್ಯ ಅಲ್ವಾ? ನಮ್ಮೆಲ್ಲರೂ ಭಾವಿಸ್ಬೇಕಲ್ವಾ? ಸತೀಶಂಗೂ ಒಳ್ಳೆ ಜೋಡಿ, ಅವನು ಚೆನ್ನಾಗಿ ನೋಡ್ಕೋತಾಳೆ. ನೀನು ಸುಮ್ಮನಿರು ನೀನು. ಅಯ್ಯೋ ಕಾಣೆ ಕಣವೋ ಕಾಣೆ, ಎಲ್ರಿಗೂ ಅದೇನು ಮಂಕ್ ಬೂದಿ ಹರ್ಚಿದಾಳೋ. ಏನಾರು ಮಾಡ್ಕೊಂಡು ಅನ್ಭವಿಸಿ. ನಾನು ಹೇಳಷ್ಟು ಹೇಳಾಯ್ತು, ಇನ್ನು ಏನು ಹೇಳನೆ? ಏನಾರು ಮಾಡ್ಕೊಳ್ಳಿ ಅತ್ತಾಗೆ. ಹಂಗನ್ಕ ಸುಮ್ಮನಿದ್ಬಿಡು ನೀನು. ಹೊಟ್ಟೆ ಉರಿತದೆ, ಹೆಂಗೆ ಸುಮ್ಮನಿರಕ್ಕಾದದು? ಹೋಗಿ ಹೋಗಿ ನಿಮ್ಮ ಅವ್ವ ಬಿಕಾರಿನ ಮದುವೆ ಮಾಡ್ಕೊತಾಳಲ್ಲ. ಏಜಿ ಸುಮ್ಮನಿರು, ನಿನ್ನ ಬಾಯಿ ಸುಮ್ಮನಿರಕ್ಕಿವಲ್ಲ, ಅದು ಎಂಥ ಬಾಯಿ ಕೇಳಿಸ್ಕೊಳಕಿಲ್ವಾ ಬೆಣ್ಣು? ಇನ್ನೊಂದ್ಸವತ್ತು ಹಂಗೆ ಆಡ್ತಾರೋ ಉಂಕೆಲ್ ಬೈಸ್ಕೊತೀವಿ. ಸುಮ್ಮನಿರು ಅಂದ್ರೆ ಕೇಳಕ್ಕೆ ಇಲ್ವಲ್ಲ. ನಾಳೆಗೆ ಎಂಗೇಜ್ಮೆಂಟು, ರಾಣಿ ಪೂಜೆ ಎಲ್ಲರೂ ಬರ್ತಾರೆ, ಎಲ್ಲರಿಗೂ ಹೇಳಿವಿ. ಅಯ್ಯೋ, ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.